ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇವತ್ತಿನ ಬ್ಲಾಗಲ್ಲಿ ಬೆಳಗ್ಗೆ ನಾನು ಟಿಫನ್ಗೆ ಪುಳಿಯೋಗರೆ ಗೊಜ್ಜು ಮಾಡಿದ್ದೆ. ಹಾಗಾಗಿ ಸ್ವಲ್ಪ 2 ಪಾಕೆಟು ಅಂದರೆ ಅಯ್ಯಂಗಾರ್ ಪುಳಿಯೋಗರೆ ಅದನ್ನು ಮಾಡಿದ್ದೆ. MTR ಆದರೂ ಓಕೆ, ಅಯ್ಯಂಗಾರ್ ಆದರೂ ಓಕೆ, ಒಟ್ನಲ್ಲಿ ನಾನು ಪುಳಿಯೋಗರೆ ತಿನ್ನಬೇಕು ಅಂದಾಗ ಈ ರೀತಿ ನಾನು ಮಾಡಿಕೊಂಡು ತಿಂತೀನಿ. ಈ ಸಲ ಅಯ್ಯಂಗಾರ್ ಪುಳಿಯೋಗರೆನೇ ಇತ್ತಲ್ಲ, ಸರಿ ಆಯ್ತು ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಯಾಕೆಟ್ ಮೊದಲೇ ಇತ್ತು. ನಾನು ದಿನಸಿ ತರಕ್ಕೆ ಹೋಗಿದ್ದೀನಿ, ಅದೆರಡು ಪ್ಯಾಕೆಟ್ ಇತ್ತು. D Martಯಿಂದಲ್ಲ, ಮಾಮೂಲಿ ಅಂಗಡಿದೇನೆ. ಹಾಗಾಗಿ ಪುಳಿಯೋಗರೆ ಮಾಡಿ ಇವತ್ತು ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಟು ನಾವು ತಿಂದು ಆಮೇಲೆ ಸ್ವಲ್ಪ ಹಂಗೇನೆ ಏನು ಮಾತುಕತೆ ಇತ್ತು. ಅಂದರೆ ಮಾತುಕತೆ ಅಂದರೆ ನಾನು ನನ್ನ ಫ್ರೆಂಡು ಮಾತಾಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಅಕೌಂಟ್ ಓಪನ್ ಮಾಡಿಸ್ಬೇಕಾಗಿತ್ತು ನಾನು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಹಂಗೇನೆ ನಿಯರ್ ಬೈ D Mart ಇದೆ, ಹೆಂಗಿದೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಸರಿ ಪ್ಲ್ಯಾನ್ ಹಾಕ್ಕೊಂಡ್ವಿ. ಹಂಗಾಗಿ D Martಗೆ ಇವತ್ತು ಹೋಗಿದ್ದಾಯಿತು. ಈಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಆಟೋದಲ್ಲಿ RMCಗೆ ಬಂದಿದ್ದೀವಿ. ಆಟೋ ಬುಕ್ ಮಾಡಿಕೊಂಡು RMC ಹತ್ರ, ಅಂದರೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಆವಾಗ ಶಂಕರ್ ನಗರ ಅಂತ, ಅಲ್ಲಿ ಬಂದು ಅಲ್ಲಿರೋ ಬ್ರಾಂಚು ಅಲ್ಲಿ ಅಕೌಂಟ್ ಮಾಡಿಸಿ ಅದಾದ ನಂತರ ಮತ್ತೆ ಓಲಾ ಬುಕ್ ಮಾಡಿಕೊಂಡು ನಾವು D Martಗೆ ಬಂದ್ವಿ. D Mart ಅಂತ ಅಂದರೆ ಇಲ್ಲಿ ಯಶವಂತಪುರದ ಹತ್ರ ಆಗಿದೆ. ಯಶವಂತಪುರ ರೈಲ್ವೆ ಸ್ಟೇಷನ್ಗಿಂತ ಇನ್ನು ಹಿಂದೆಯೇ ಮ್ಯಾಕ್ಸ್ ಮೋರ್ ಅಂತ ಇದೆ. ಹಂಗಾಗಿ ಅಲ್ಲಿ ಹೊಸ್ದಾಗಿ D Mart start ಆಗಿದೆ ಅಲ್ವಾ, ಹಂಗಾಗಿ ನಾವು ನೋಡೇ ಇರಲಿಲ್ಲ. ಹಂಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಒಂದು ಸಲ ವಿಸಿಟ್ ಮಾಡೋಣ, ಇದು ಯಾವ ರೀತಿ ಇದೆ ಅಂದರೆ D Martಗಳು ಅಂತ ಅಂದರೆ ಒಂದೊಂದು ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡಬೇಕಾಗಿತ್ತು. ಹಂಗಾಗಿ ನಮಗೆ ಹತ್ರ ಅನಿಸುತ್ತು ಇದು, ಹಂಗಾಗಿ ಇಲ್ಲಿಗೆ ಬಂದ್ವಿ. ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ನೋಡಿದ್ದು ಫಸ್ಟು ಏನು ಫಸ್ಟ್ ಫ್ಲೋರ್ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಏನಿದೆ ಅಲ್ಲಿ ನಾನು ಅಷ್ಟು ಮಾತ್ರ ನಾನು ನೋಡಿದ್ದು. ಮೇಲೆ ಇನ್ನೂ 2 ಸ್ಟೆಪ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಅಂದರು. ನನ್ನ ಫ್ರೆಂಡ್ ಮಾತ್ರ ಮೇಲೆ ಹೋಗಿದ್ಲು. ನಾನು ಮಗು ಎತ್ಕೊಂಡು ನಾನು ಹೋಗೋಕ್ಕಾಗಲಿಲ್ಲ. ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಅದು ಪ್ರೈಸಸ್ ಎಲ್ಲ ನೋಡಿದಾಗ ಮನೆಗೆ ನಾನು ತೊಗೋಬೇಕು ಅಂತ ಆಸೆ ಆಯಿತು. ಏನಾದರೂ ಫೆಸ್ಟಿವಲ್ಲು ಅಥವಾ ವ್ಲಾಗಿಗೆ ತುಂಬಾ ಮನೆಯೆಲ್ಲ ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ. ನಮ್ಗೆ ಬೇಕಾಗಿರೋದು ಮನೆ ತುಂಬ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ. ಹಂಗಾಗಿ ನನಗೆ ಮ್ಯಾಟ್ಗಳಾಗಿರ್ಬೋದು ಇದೆಲ್ಲನೂ ತುಂಬ ಇಷ್ಟ ಆಗ್ತಾಯಿತ್ತು. ಪ್ರೈಸು ಅಷ್ಟೇ ಪರವಾಗಿಲ್ಲ ಕೊಡ್ಬೋದು ಅನ್ನೋ ಥರನೂ ಇತ್ತು. ಆಮೇಲೆ ಸ್ವಲ್ಪ ನನಗೆ ಇದು ಫ್ರಿಜ್ಜು ಗ್ರಾಸರಿ ಅಂದರೆ ತರಕಾರಿಗಳೆಲ್ಲ ಇರುತ್ತಲ್ಲ, ಅದೆಲ್ಲನೂ ಕೂಡ ಸ್ಟೋರ್ ಮಾಡೋದಕ್ಕೆ ಕೆಲವೊಂದು ಬಾಕ್ಸ್ಗಳು ಕಮ್ಮಿ ರೇಟಲ್ಲಿ ಬೇಕಾಗಿತ್ತು. ಅದು ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನಮ್ಮಲ್ಲಿರೋವಂಥ ಬಜೆಟನ್ನು ಯೂಸ್ ಮಾಡಿಕೊಂಡು ತೊಗೊಂಡ್ವಿ.
ನೋಡ್ತಾ ಇರ್ಬೋದು, ಇದೆಲ್ಲನೂ ಕೂಡ ಕೆಳಗಡೆ ಏನು ಫಸ್ಟ್ ಫ್ಲೋರ್ ಅಂದರೆ ಗ್ರೌಂಡ್ ಫ್ಲೋರ್ ಬರುತ್ತಲ್ಲ, ಗ್ರೌಂಡ್ ಫ್ಲೋರಲ್ಲಿರುವಂಥದ್ದು ಎಲ್ಲ 69 ರುಪೀಸು, 199, ಮತ್ತು 20 ರುಪೀಸು, 40 ರುಪೀಸು ಈ ರೀತಿ ಎಲ್ಲ ಇತ್ತು. ಒಂದಕ್ಕೊಂದು ತೊಗೊಂಡ್ರೆ ಒಂದು ಅಂದರೆ ಈ ಡಿ ಮಾರ್ಟಿಗೆ ಹೋಗ್ಬಿಟ್ರೆ ಎಲ್ಲನೂ ತೊಗೋಬೇಕು, ಎಲ್ಲನೂ ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಾವು ಒಂದಂತೂ ನಾನು ಅರ್ಥ ಮಾಡ್ಕೊಂಬಿಟ್ಟೆ, ಎಲ್ಲನೂ ಇಷ್ಟಿಷ್ಟು ಕಮ್ಮಿ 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 ಅಂತ ಅಂದ್ರೂ ತೊಗೊಂಡು ನಾವು ಏನಾದರೂ ಹಾಕ್ಕೊಂಡ್ವಿ ಅಂದರೆ ಬಿಲ್ಲಿಂಗ್ ತಾವ ಮಾತ್ರ ಸಖತ್ತು ಕಷ್ಟ ಆಗುತ್ತೆ. ಆದರೂ ಪ್ರೈಸಸ್ ಎಲ್ಲ ನೋಡ್ತಾ ಇದ್ದರೆ ಒಂದ್ಸಲ ಬಿಲ್ಲಿಂಗ್ ಹಾಕ್ಬಿಟ್ರಂತೂ ತಲೆ ಸುತ್ತಿದಂಗೆ ಆಗುತ್ತೆ. ಹಂಗಾಗಿ ನಾನು ಒಬ್ಬರು ಸಬ್ಸ್ಕ್ರೈಬರ್ಸ್ ಮಾತ್ರ ನನಗೆ ಕಮೆಂಟ್ ಮಾಡಿದರು, ಎಲ್ಲ ಕಮ್ಮಿ ಇದೆ ಕಮ್ಮಿ ಇದೆ ಅಂತ ತೊಗೊಂಡು ಇಟ್ಕೊಂಡ್ರೆ ಬಿಲ್ಲಿಂಗ್ ಮಾತ್ರ ಜಾಸ್ತಿ ಆಗುತ್ತೆ ಅಂತ. ಅದು ಯಾವಾಗಲೂ ಕೂಡ ನನ್ನ ಮನಸ್ಸಲ್ಲಿರುತ್ತೆ. ಎಲ್ಲೇ ಹೋದರೂ ಅಷ್ಟೇ, D Mart ಅಂತ ಆಗಲಿ ಬೇರೆ ಎಲ್ಲೇ ಹೋದ್ರೂ ಎಲ್ಲ ಕಮ್ಮಿ ಕಮ್ಮಿ ಅಂತ ತೊಗೊಂಡು ಇಟ್ಕೊಂಡ್ರೆ ಮಾತ್ರ ರೇಟ್ ಮಾತ್ರ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಏನೇ ಒಂದು ತೊಗೋಬೇಕು ಅಂತ ಅಂದ್ರೂ ಒಂದ್ಸಲ ಯೋಚನೆ ಮಾಡ್ತಾ ಇರ್ತೀನಿ. ಅದಾದಮೇಲೆ ನಾವು ಆಚೆ ಬಂದ್ವಿ. ಆಚೆ ಬಂದಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕನಸಿನ ಮನೆ ಅಂತ ಅಂದ್ಬಿಟ್ಟು ಹಾಕಿರ್ತಾರೆ. ಅಲ್ಲಿ ಅಂದರೆ ಒಂಥರ ಏರ್ ಥರ ಹಾಕ್ಬಿಟ್ಟು ಮಕ್ಕಳೆಲ್ಲ ಜಂಪ್ ಮಾಡಿದಾಗ ಮೇಲೆ ಕೆಳಗಡೆ ಆಡುತ್ತಲ್ಲ, ಆ ರೀತಿ. 120 ಮಿನಿಟ್ಸ್ಗೆ 120 ರುಪೀಸು ಏನೋ ಇತ್ತು. ಹಾಂ, 120 ರುಪೀಸು. ನನ್ನ ಫ್ರೆಂಡ್ ಮಗಳು ಅವಳಿಗೆ ಇಷ್ಟ ಆಟ ಆಡೋದಕ್ಕೆ, ಹಂಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಅದರೊಳಗಡೆ ಆಟ ಆಡ್ತಾಯಿದ್ಲು. ಹಂಗೇನೆ ಚೋಟನ್ನು ಕೂರಿಸಿ ನಾನು ಹಾಗೆಯೇ ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಗೆ ಹೇಳ್ತಾ ಇದ್ದೆ. ನಾವೆಲ್ಲಾದರೂ ಡಿ ಮಾರ್ಟಿಗೆ ಹೋದಾಗ ನಾನು ನಮ್ಮ ಮನೆಯವ್ರು ಹೋದಾಗ ನಮ್ಮ ಮನೆಯವ್ರು ವೀಡಿಯೋ ಇಟ್ಕೊಳ್ಳಲ್ಲ, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಹೀಗಾಗಿ ನನ್ನ ಫ್ರೆಂಡು ಯೂಟ್ಯೂಬ್ ಚಾನಲ್ಗೆ ಎಲ್ಪ್ ಮಾಡ್ತಾಳಲ್ವ, ಹಂಗಾಗಿ ಹಂಗೇನೆ ವೀಡಿಯೋ ಶೂಟ್ ಮಾಡ್ಕೊಂಡು ನೀನು ಹೋಗು, ನಾನು D Mart ಹೇಗಿದೆ ಅಂತ ಅಂದ್ಬಿಟ್ಟು ನನ್ನ ವ್ಲಾಗಲ್ಲಿ ಶೇರ್ ಮಾಡಿ ಅಂತ ನಾನು ವೀಡಿಯೋ ನಾನು ಮಾಡ್ತೀನಿ ಅಂತ ಅಂದ್ಲು. ಹಂಗಾಗಿ ಮಾಡಿದ್ದಾಳೆ, ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು ಅಂತೂ. ನನಗೂ ಡಿ ಮಾರ್ಟಲ್ಲಿ ಹೋಗೋದು ಎಲ್ಲ ತಗೊಳ್ಳೋದು ಐಟಮ್ಸು ವೀಡಿಯೋ ಮಾಡ್ಕೋಬೇಕಾಗಿತ್ತು. ಹಂಗಾಗಿ ನನ್ನ ಫ್ರೆಂಡ್ ಜೊತೆ ಹೋಗಿದ್ದಕ್ಕೆ ನಿಯರ್ ಬೈ ಯಶವಂತಪುರ ಹತ್ರ ಡಿ ಮಾರ್ಟಲ್ಲಿ ಒಂದು ವೀಡಿಯೋ ಶೂಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಅದೆಲ್ಲ ಆದಮೇಲೆ ಬಂದು ಮನೆಗೆ ಚೋಟುಗೆ ಸ್ವಲ್ಪ ಸರಿ ಎಲ್ಲ ತಿನ್ನಿಸಿ, ಅದಾದ ನಂತರ ನಾನು ನನ್ನ ಫ್ರೆಂಡು ಮೇಲೆ ಬಂದ್ವಿ. ಮೇಲೆ ಬಂದು ಈ ರೀತಿ ಸ್ನ್ಯಾಕ್ಸು ನಾವು ಸಂಜೆ ಹೊತ್ತು ಮೇಲೆ ಕುತ್ಕೊಂಡು ಟೆರೆಸ್ ಮೇಲೆ ಟೈಮ್ ಸ್ಪೆಂಡ್ ಮಾಡೋದು ಈ ರೀತಿ ಇರುತ್ತೆ. ಮಳೆ ಏನಾದರೂ ಬಂತು ಅಂದರೆ ನಾವು ಅಲ್ಲಿಗೆ ಅವತ್ತು ಹೋಗೋದಿಲ್ಲ. ಮಾಮೂಲಿ ಚೆನ್ನಾಗಿ ಬಿಸಿಲಿತ್ತು, ತಣ್ಣನೆ ಗಾಳಿ ಹೊಡಿತಾ ಇದೆ ಅಂದಾಗ ಅಲ್ಲಿ ಹೋಗಿ ಕೂತ್ಕೊಂಡು ಚಾಪೆ ಎಲ್ಲ ಹಾಕ್ಕೊಂಡು ಅಲ್ಲಿ ಏನಾದರೂ ಒಂದೊಂದು ಡೈಲಿ ಸ್ನ್ಯಾಕ್ಸು ಒಂದಿನ ಅವ್ರು ತಂದರೆ ಒಂದಿನ ನಾನು ತರೋದು, ಈ ರೀತಿ ನಾವು ಒಂದು ಅರ್ಧ ಗಂಟೆ 1 ಅವರು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು ಇವಾಗ ಮಳೆ ಯಾವ ರೀತಿ ಬರೋ ವಾತಾವರಣ ಆಗಿದೆ ಅಂತ. ಒಂದು ಕಡೆ ಮೋಡ ಎಲ್ಲ ಕಪ್ಪಾಗಿದ್ದರೆ ಇನ್ನೊಂದು ಕಡೆ ಎಲ್ಲ ವೈಟ್ ಆಗಿದೆ. ಅಂದರೆ ಒಂದು ಕಡೆಯಿಂದ ಮೋಡ ಎಲ್ಲ ಮುಚ್ಕೊಳ್ತಾ ಇದೆ ಮಳೆ ಬರೋದಕ್ಕೆ ಅನ್ನೋ ಸೂಚನೆ ಇದು. ನೋಡ್ತಾ ಇರ್ಬೋದು. ಅಂದರೆ ಅವ್ರು ಬಂದು, ನನ್ನ ಫ್ರೆಂಡ್ ಬಂದು ಅವರು ಸಿಟಿಯಲ್ಲೇ ಬೆಳೆದು, ಅಂದರೆ ಅವ್ರ ತವ್ರ ಮನೆ ಆಗಿರ್ಬೋದು, ಗಂಡನ ಮನೆ ಆಗಿರ್ಬೋದು, ಎಲ್ಲನೂ ಬೆಂಗಳೂರೇ. ಹಾಗಾಗಿ ಮೋಡ ಹೆಂಗೆ ಮುಚ್ಚುತ್ತೆ, ಹೆಂಗೆ ಮಳೆ ಬರುತ್ತೆ, ಮಳೆ ಬರುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ವಂತೆ. ಹಂಗಾಗಿ ನಾನು ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. ಅದಾದ ನಂತರ ಕೆಳಗಡೆ ಬಂದು ಇನ್ನು ನೈಟು ಮನೆಯೆಲ್ಲ ಕಸ ಹೊಡಿತಾಯಿದ್ದೆ. ಸಂಜೆ ಹೊತ್ತಿನಲ್ಲಿ ಆಗಲೇ ಹೊಡೆದು ಆಚೆ ಹಾಕ್ಬಾರ್ದು ಅಂತಾರೆ. ಬಟ್ ಇಲ್ಲಿ ಹೆಂಗೆ ಅಂತಂದರೆ ನಾನು ಮನೆ ಹತ್ರ ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದೀನಲ್ವ, ಹಂಗಾಗಿ ಕಸ ಆಚೆ ಹಾಕ್ಬಾರ್ದು ಅಂದ್ರೂ ನಾನು ಹಾಕ್ಬಿಡ್ತೀನಿ. ನನಗೆ ಒಳಗಡೆ ಕಸ ಇರಬಾರ್ದು. ಮೇಲ್ಗಡೆ ಸ್ವಲ್ಪ ಲೇಟ್ ಆಯ್ತಲ್ವ ನಾವು ಕೆಳಗಡೆ ಬರೋದು, ಸ್ವಲ್ಪ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಕೂತ್ಕೊಂಡ್ವಿ. ಹಂಗಾಗಿ ಇವಾಗ ಸಂಜೆ ಕಸನ ಇವಾಗ ಹೊಡಿತಾ ಇದ್ದೀನಿ. ಮನೆ ಮುಂದೆನೂ ಅಷ್ಟೇ, ಅಂದರೆ ಸ್ವಲ್ಪ ಮಕ್ಕಳೆಲ್ಲ ಗಲೀಜು ಮಾಡಿದ್ದು, ಅಂದರೆ ಪೇಪರು ಹೂವೆಲ್ಲ ಬಾಗಿಲಿಗೆ ಇಟ್ಟಿದ್ನಲ್ವ, ಅದೆಲ್ಲನೂ ಕೂಡ ಹಂಗೇನೆ ಕಿತ್ತಾಕಿದ್ರು. ಹಂಗೆ ಮನೆ ಮುಂದೆ ಕಸ ಹೊಡ್ಕೊಂಡು ಅಲ್ಲೇ ಡಸ್ಟ್ಬಿನ್ ಒಳಗಡೆ ಹಾಕ್ತಾಯಿದ್ದೀನಿ. ಸಂಜೆ ಹೊತ್ತು ಏನೇ ಆಗಲಿ ಕಸನ ಆಚೆ ಹಾಕ್ಬಾರ್ದು ಅಂತ ಹೇಳ್ತಾರೆ, ಬಟ್ ನಾನು ಹಾಕ್ಬಿಟ್ಟಿದ್ದೀನಿ. ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಎಷ್ಟೊತ್ತಾದರೂ ಆಯಿತು, ಏನಾದರೂ ಆಯಿತು, ಒಳಗಡೆ ಮಾತ್ರ ಏನೇ ಒಂದು ಮುಸ್ರೆ ಕಸ ಆಗಲಿ ಇರಬಾರ್ದು, ಎಲ್ಲ ಆಚೆ ಡಸ್ಟ್ಬಿನ್ ಒಳಗಡೆನೇ ಇರಬೇಕು ಅನ್ನೋದು. ಒಂದೊಂದ್ಸಲ ನನಗೆ ಅದು ಕಸ ಏನಾದರೂ ಒಳಗಡೆನೇ ಇಟ್ಟು ನೈಟ್ ಆಯಿತು ಅಂತ ಬೆಳಗ್ಗೆವರೆಗೂ ಬಿಟ್ಟರೆ ಅದೊಂಥರ ಸ್ಮೆಲ್ ಹೊಡಿತಾ ಇರುತ್ತೆ ನೋಡಿ, ನನಗದು ನನಗಿಷ್ಟ ಆಗಲ್ಲ. ಹಂಗಾಗಿ ನಾನು ಎಷ್ಟೊತ್ತಾದರೂ ಆಯಿತು ನಾನು ಆಚೆ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತೀನಿ. ಈ ರೀತಿ ಒಂದಿದೆ. ತೀರಾ ಮನೆ ಕಸ ಆದ್ರೂ ಈ ದಿವಾನ್ ಕಾಟ್ ಸಂದಿಗೆ ಏನಾದರೂ ಇಡ್ಬೋದು. ಆದರೆ ಆದಷ್ಟು ನಾನು ರೂಢಿ ಮಾಡ್ಕೋಬೇಕು 6 ಗಂಟೆ ಒಳಗಡೆ ಕಸ ಗುಡಿಸ್ಕೊಂಡು ಎಲ್ಲನೂ ನೀಟ್ ಮಾಡೋದಕ್ಕೆ. ಮಕ್ಕಳಿರೋ ಮನೇಲಿ ಅದು ಸ್ವಲ್ಪ ಕಷ್ಟನೇ, ಮಕ್ಕಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಿತ್ತಾಕ್ತಾ ಇರ್ತಾರೆ. ಹಂಗಾಗಿ ನಾವು ಅದನ್ನು ಒಂದು ಸ್ವಲ್ಪ ನಾವು ಆಚೆ ಹಾಕೋದು, ಸ್ವಲ್ಪ ಕಸ ಕಮ್ಮಿ ಆಗೋದು, ಅದನ್ನು ಇಗ್ನೋರ್ ಮಾಡ್ಕೋಬೇಕು ಅಂತ ನನ್ನ ಪ್ರಕಾರ. ಬಟ್ ಇವಾಗ ನೋಡೋಣ, ಮುಂದೆ ಮುಂದಕ್ಕೆ ಅವೆಲ್ಲನೂ ಕೂಡ ನಿಭಾಯಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ದಿವಾನ್ ಕಾಟ್ ಮೇಲೆ ಸ್ವಲ್ಪ ನಿಮಗೆ ಖಾಲಿ ಖಾಲಿ ಅನಿಸ್ತಾ ಇರ್ಬೋದು, ಬರೀ ಚಾಪೆ ಮಾತ್ರ ಹಾಕ್ಕೊಂಡಿದ್ದೀನಿ. ಯಾಕಂತ ಅಂದರೆ ಅದೇ ನಾನು ಬ್ಯಾಕ್ ಪೇನ್ ಅಂತ ಹೇಳಿದ್ನಲ್ವ, ಹಂಗಾಗಿ ನಾನು ರೂಮ್ಗೆ ಹಾಕ್ಕೊಂಡಿದ್ದೀನಿ ಬೆಡ್ಡನ್ನು ಎರಡನ್ನೂ. ಒಂದು ಸ್ವಲ್ಪ ದಿವಾನ್ ಕಾಟು ಖಾಲಿ ಖಾಲಿ ಅನಿಸುತ್ತೆ. ನಾನು ಸಿಂಗಲ್ ಬೆಡ್ ತಂದ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಟು ದಿವಾನ್ ಕಾಟು ಹಾಲಿಗೆ ಲುಕ್ಕಾಗಿ ಕಾಣಲಿ ಅಂತ ಬೇರೆ ಥರ ಐಡಿಯಾ ಮಾಡ್ಕೊಂಡಿದ್ದೀನಿ. ಅದಕ್ಕೆಲ್ಲನೂ ಹೊಂದಿಸ್ಬೇಕು. ಹೊಂದ್ಸೋವರ್ಗು ಇದೇ ರೀತಿ ಇರಲಿ. ಬಂದವರೆಲ್ಲ ದಿವಾನ್ ಕಾಟು ಅಥವಾ ಮನೇಲಿರೋವಂಥ ಹಾಲಲ್ಲಿ ಏನು ಸೋಫಾ ಏನಿರುತ್ತೆ ಅದಕ್ಕೇ ಜಾಸ್ತಿ ಅಟ್ಯಾಚ್ಮೆಂಟ್ ಅನಿಸೋದು. ಬಂದು ಕುತ್ಕೊಳ್ಳೋದು ಅದ್ರ ಮೇಲೆ ಅಲ್ವಾ. ಸೋಫಾ ಅಂತೂ ಇಲ್ಲ, ಬಟ್ ದಿವಾನ್ ಕಾಟ್ನೇ ಸೋಫಾ ಥರ ನಾವು ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತು ನನಗೂ ಯಾಕೋ. ಬಟ್ ಇರಲಿ, ಇವಾಗಿನ ಸಿಚುವೇಶನ್ಗೆ ಚಾಪೆನೇ ಇರಲಿ. ನಮ್ಮನೆಯವ್ರು ಏನು ಮಾಡ್ತಾರೆ, ಅದ್ರ ಮೇಲೆ ಬೆಡ್ಶೀಟ್ ಏನಾದರೂ ಹಾಕ್ಕೊಂಡು ಮಲ್ಕೊತಾರೆ. ಮಲ್ಕೋಬೇಕಾದ್ರೆ ಬೆಳಗ್ಗೆ ಎದ್ದು ನಾನು ಆ ಬೆಡ್ಶೀಟೆಲ್ಲ ಮಡ್ಚಿಟ್ಟು ಚಾಪೆ ಮಾತ್ರ ಹಾಕಿರ್ತೀನಿ ದಿವಾನ್ ಕಾಟ್ ಮೇಲೆ. ಅದಾದ ನಂತರ ಮನೆಯೆಲ್ಲ ಕಸ ಹೊಡೆದು ಎಲ್ಲ ರೆಡಿ ಆದಮೇಲೆ ನಾನಿವಾಗ ಅಡುಗೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಇತ್ತಲ್ವ, ಹೀರೆಕಾಯಿ ಮತ್ತು ಬೇಳೆ ಎಲ್ಲ ಹಾಕ್ಬಿಟ್ಟು ಇವಾಗ ಡೈರೆಕ್ಟಾಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರು, ಮುದ್ದೆ, ರೈಸು ಇಷ್ಟನ್ನು ಮಾಡಿಬಿಡ್ತೀನಿ, ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಟೈಮು ರಾತ್ರಿ ಹೊತ್ತು ನನ್ನ ಮಗ ಮಲ್ಕೊಳ್ಳೋದೇ ಒಂದೊಂದು ಗಂಟೆ ಆಗುತ್ತೆ. ನಾನು ಆ ಟೈಮಲ್ಲಿ ನಿಮ್ಗೆ ಹೇಳಿದ್ದೆ ಅಲ್ವಾ, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಅವನ ಜೊತೆ ಸ್ವಲ್ಪ ಮಾತಾಡೋದು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿ ಇರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನನ್ನ ದೊಡ್ಡ ಮಗ ಸ್ವಲ್ಪ ನಾನು ಆವಾಗ ಸ್ವಲ್ಪ ಮಾತು ಕಮ್ಮಿ ಅಲ್ವಾ, ನಾನೇ ಮಾತಾಡ್ದಲೇ ಅವನನ್ನು ವೀಕ್ ಮಾಡಿದೆ ಅಂತ ನನ್ನ ಇದರಲ್ಲೇ ಒಂದು ಸಲ ಮನಸ್ಸಲ್ಲಿ ಬೇಜಾರು ಅನಿಸುತ್ತೆ. ಆವಾಗ ನಾನು ಅಷ್ಟು ಮಕ್ಳ ಜೊತೆ ಮಾತಾಡ್ತಾ ಇರಲಿಲ್ಲ, ಸುಮ್ಮನೆ ಮಾಮೂಲಿಯಾಗಿ ಮಾತಾಡ್ತಾಯಿದ್ದೆ. ಬಟ್ ಇವಾಗ ಚೋಟು ಜೊತೆ ಜಾಸ್ತಿ ಈ ರೀತಿ ಅವ್ನಿಗೆ ಮಾಡ್ದಂಗೆ ನಾನು ಮಾಡಬಾರ್ದು ಅಂತ ಜಾಸ್ತಿ ಅವನ ಜೊತೆ ಆ್ಯಕ್ಟಿವ್ ಆಗಿರೋದು, ಮಾತಾಡೋದು ಅದೆಲ್ಲನೂ ಮಾಡ್ತೀನಿ. ಹಾಗಾಗಿ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಚೋಟು. ಅದಾದ ನಂತರ ನಾನಿವಾಗ ಸಾಂಬಾರು ಊಟ ಎಲ್ಲ ರೆಡಿ ಆದಮೇಲೆ ಇನ್ನೇನು ಊಟ ಮಾಡಬೇಕಷ್ಟೇ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ಜಾಸ್ತಿ ಕೇಳ್ತಾ ಇದ್ದಿದ್ದು ಫ್ರಿಡ್ಜ್ ಟೂರು. ಫ್ರಿಡ್ಜ್ ಟೂರ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮಮ್ಮ ದೊಡ್ಡಮ್ಮ ಫೋಟೋ ಇತ್ತಲ್ವ, ನಾವು ಮದುವೆಯಲ್ಲಿ ತೆಗೆಸ್ಕೊಂಡಿದ್ದಿದ್ದು, ಅದನ್ನು ಫ್ರೇಮ್ ಮಾಡಿಸಿದ್ದೆ. ಅದನ್ನು ಆ ಫೋಟೋನ ನಾನು ಫ್ರಿಜ್ ಮೇಲೇ ಮೇಕ್ ಓವರ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಫ್ರಿಜ್ಜು ಸಿಂಗಲ್ ಡೋರ್ ಫ್ರಿಜ್ಜು ಈ ರೀತಿ ಇದೆ. ಇದು ಬಂದು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು, 3, 3.5 ಇದೆ ಈ ಫ್ರಿಜ್ ರೇಟು. ಹಾಗೆಯೇ ಫ್ರಿಜ್ ಮೇಲೆ ನಾನು ಫ್ರಿಜ್ ಕವರೆಲ್ಲನೂ ಹಾಕೋಕ್ಕೋಗಿಲ್ಲ. ಸೈಡಲ್ಲೆಲ್ಲ ಒಂಥರ ಜೇಬು ಬರುತ್ತೆ ನೋಡಿ, ಅದ್ರ ಮೇಲೆ ಇಟ್ಟರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಂದು ವಿಂಡೋ ಕರ್ಟನ್ ಇತ್ತಲ್ಲ, ಅದನ್ನೇ ಫ್ರಿಜ್ ಕವರ್ ಥರ ಆರ್ಗನೈಸ್ ಮಾಡಿದ್ದೀನಿ. ಒಂದು ಬಾಕ್ಸಲ್ಲಿ ಸ್ವಲ್ಪ ಅಮೌಂಟ್ ಇಟ್ಟಿದ್ದೀನಿ. ಕಾಯಿನ್ನು ಅಂದರೆ ನೀರೆಲ್ಲ ತರಕ್ಕೆ ಹೋದಾಗ ಅದರೊಳಗಡೆ ಕಾಯನ್ನು ನೋಟು ಎಲ್ಲ ಇಟ್ಟಿದ್ದೀನಿ. ನೋಟೆಲ್ಲ ಏನಾದರೂ ಬೆಳಗ್ಗೆ ಎದ್ದು ಹಾಲು ಮೊಸರು ಏನಾದ್ರು ತರಬೇಕು ಅಂದಾಗ ಅದು ಯೂಸ್ ಮಾಡ್ಕೊತೀನಿ. ಕೆಳಗಡೆ ಸ್ವಲ್ಪ ಪೇಂಟ್ ಇದೆ, ಅಂದರೆ ಕಲರ್ದು. ಅದಾದಮೇಲೆ ಕ್ಲಿನಿಕ್ ಪ್ಲಸ್ ಶಾಂಪು ಆಗಿರ್ಬೋದು, ಕಂಫರ್ಟ್ ಆಗಿರ್ಬೋದು, ನನ್ನ ಮಗನ ಬಾಟಲ್ಲು, ಹಾಗೆಯೇ ರೂಮ್ ಫ್ರೆಷರು, ಹಾಗೆಯೇ ಇದು ವಿಮ್ ಜೆಲ್ಲು, ಹಾಗೆಯೇ ನನ್ನ ಮಗನಿಗೆ ಇದು ಜಾನ್ಸನ್ಸ್ ಬೇಬಿ, ಜಾನ್ಸನ್ಸ್ ಬೇಬಿ ಅಂತೀನಿ ಸಾರಿ, ಹಿಮಾಲಯ ಪೌಡರು, ಹಾಗೆಯೇ ಒಂದು ಚಿಕ್ಕದಾದ ಅಡುಗೆ ಮನೆಯಲ್ಲಿ ಕಿಚನಲ್ಲಿ ಇಟ್ಟಿದ್ನಲ್ವ ಒಂದು ಫ್ಲವರ್ಸು, ಅದನ್ನು ಇಲ್ಲೇ ಇಟ್ಟಿದ್ದೀನಿ ಫ್ರಿಜ್ ಮೇಲೆ. ಸದ್ಯಕ್ಕೆ ಅಷ್ಟು ಇಟ್ಟಿದ್ದೀನಿ. ಫ್ರಿಜ್ ಮೇಲೆ ಮೇಕವರ್ ಈ ರೀತಿ ಮಾಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಿವಾಗಿ ಕಾಣುತ್ತೆ ಹಾಲಲ್ಲಿ. ಅದಾದಮೇಲೆ ಇದು ಫ್ರಿಜ್ ಒಳಗಡೆ ಬಂದು ತೋರಿಸ್ತಿದ್ದೀನಿ. ಮೇಯ್ನ್ ನಿಮ್ಗೆ ಹೇಳ್ಬಿಡ್ತೀನಿ ಫ್ರಿಜ್ ಯಾವ ಕಂಪ್ನಿ ಅಂತ. ಗೋದ್ರೇಜು ಈ ಫ್ರಿಜ್ ಕಂಪ್ನಿ ಬಂದು ಸೆಕೆಂಡ್ಸಲ್ಲಿ ತೊಗೊಂಡಿರೋದು. ಮಾತ್ರ ನೋಡಿ ಯಾವ ರೀತಿ ಜೋಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ನಾನು D Mart ಹೋಗಿದ್ದೆ ಅಂತ ಹೇಳಿದ್ನಲ್ವ, ಆ ಬಾಕ್ಸಸ್ ಎಲ್ಲ ಅದನ್ನೇ ತಂದಿರೋದು. ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಬಟ್ಟೆನ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಲ್ವ, ಇಲ್ಲಿ ಮೊಟ್ಟೆಗಳನ್ನ ಜೋಡಿಸ್ತೀನಿ. ಈ ಮೊಟ್ಟೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಏನು ಕೂಡ ಇಟ್ಟಿಲ್ಲ. ಒಂದೇ ಒಂದು ಮೊಟ್ಟೆ ಬೇಯಿಸಿ ಇಟ್ಟಿದ್ದೆ.
ಅದನ್ನು ಮತ್ತೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಟಿದ್ದೀನಿ. ನಾವಿವಾಗ ಊಟ ಮಾಡಬೇಕಾದ್ರೆ ಸಾಂಬಾರು ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಕಿಸಾನ್ ಕೆಚಪ್ಪು, ಅದೇ ಟೊಮೊಟೊ ಕೆಚಪ್ಪು, ಅದಾದಮೇಲೆ GRB ತುಪ್ಪದ ಪ್ಯಾಕೆಟ್ ಇಟ್ಟಿದ್ದೀನಿ. ಇದು ಅಷ್ಟೇ D ಮಾರ್ಟಲ್ಲೇ ತಂದಿದ್ದು, 89 ರುಪೀಸು ಅಂತ ಹೇಳಿದ್ನಲ್ವ. ಅದನ್ನು ಒಂದರಲ್ಲಿ ಅದೇ ಡ್ರೈ ಫ್ರೂಟ್ಸ್ ಎಲ್ಲ ಇಡ್ತಾರಲ್ವ, ಈ ರೀತಿ ಇಟ್ಟಿದ್ದೀನಿ. ಆಮೇಲೆ ಬ್ರೆಡ್ಡು, ಬೆಳಗ್ಗೆ ಎದ್ದು ಕಾಫಿ ಜೊತೆಗೆ ಅಥವಾ ಟೀ ಜೊತೆಗೆ ಬ್ರೆಡ್ ಇರಲೇಬೇಕು, ಹಾಗಾಗಿ ಅದನ್ನು ಅಲ್ಲಿಟ್ಟಿದ್ದೀನಿ. ಇವೆಲ್ಲನೂ ಕೂಡ ಫ್ರೂಟ್ಸ್ ಎಲ್ಲ ಸ್ಟೋರೇಜ್ ಮಾಡ್ತಾರಲ್ವ, ಆ ಥರ ರ್ಯಾಕ್ಗಳು. ಫೈನಲಾಗಿ ಒಂದು ಫ್ರಿಡ್ಜ್ ಡೋರು ಈ ರೀತಿ ಇದೆ, ಆ ರೀತಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಇದಾದಮೇಲೆ ಮೇಲೆ ಐಸ್ ಕ್ಯೂಬ್ ಎಲ್ಲ ಇಡ್ತಾರಲ್ವ ಅಲ್ಲಿ, ಮೊನ್ನೆ ನಾನು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದಿದ್ನಲ್ವ, ಅದ್ರಲ್ಲಿ ಸ್ವಲ್ಪ ಮಿಕ್ಕಿತ್ತು. ಅದೇನಾಗಿತ್ತು, ಮೊನ್ನೆ ಕರೆಂಟ್ ಹೋಗಿ ಒನ್ ಡೇ ಎಲ್ಲನೂ ಬಂದಿರಲಿಲ್ಲ. ಹಾಗಾಗಿ ಈ ರೀತಿ ಅದು ಹಾಳಾಗಿತ್ತು, ಒಂಥರ ತೆಳುವಾಗ್ಬಿಟ್ಟಿತ್ತು ಲಿಕ್ವಿಡ್ ಥರ. ಅದಕ್ಕೆ ಅದನ್ನು ಗಟ್ಟಿ ಆಗಬೇಕು ಅಂತ ಅಂದ್ಬಿಟ್ಟು ಲೋಟಕ್ಕೆ ಸ್ಪೂನ್ಗಳು ಹಾಕ್ಬಿಟ್ಟು, ಒಂದು ಗ್ಲಾಸಿಗೆ ಸ್ಪೂನ್ಗಳು ಹಾಕ್ಬಿಟ್ಟು ಈ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಗಟ್ಟಿ ಆಗಿಬಿಟ್ಟಿದೆ ಐಸ್ ಕ್ರೀಮು. ಅಂದರೆ ನಾನು ಏನು ಬಟನ್ನು ನಾನು ಅಂದರೆ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಅವ್ರು ಹೇಳೋಗಿದ್ರು, ಇದೇನಾದರೂ ಸ್ವಲ್ಪ ಐಸೆಲ್ಲನೂ ಒಂಥರ ಕಟ್ಟೋದಾದರೆ, ಅಂದರೆ ಗೆಡ್ಡೆ ಥರ ಕಟ್ಟೋದಾದರೆ ಅದನ್ನು ಪ್ರೆಸ್ ಮಾಡಿ ಅದಾಗ ಅದೇ ಐಸ್ ಗೆಡ್ಡೆ ಥರ ಕಟ್ಟಿರೋದೆಲ್ಲ ರಿಲೀಫ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಅದನ್ನು ಜಾಸ್ತಿ ಕೋಲ್ಡ್ ಆಗಿದೆ ಅಂತ ಪ್ರೆಸ್ ಮಾಡಿದ್ದೀನಿ, ಅದು ರಿಲೀಫಾಗಿ ನಾರ್ಮಲ್ ಕೋಲ್ಡಿಗೆ ಬರುತ್ತೆ. ಅದಾದಮೇಲೆ ಇದೊಂದು ಎಕ್ಸ್ಟ್ರಾ ಟ್ರೇ, ಏನು ಬಂದಿದ್ದು ನೀರಾಗಿರ್ಬೋದು ಅದೆಲ್ಲನೂ ಅದರೊಳಗಡೆ ಇಳ್ಕೊಳ್ಳುತ್ತೆ. ಅದಾದಮೇಲೆ ಇಲ್ಲಿ ಕಲ್ಲಂಗಡಿ ಇಟ್ಟಿದ್ದೀನಿ, ಅರ್ಧ ಕಟ್ ಮಾಡಿ, ಅಂದರೆ ಬೆಳಗ್ಗೆ ತಂದಿದ್ದೆ, ಒಂದು ಅರ್ಧ ಕಟ್ ಮಾಡಿ ತಿಂದು, ಆಮೇಲೆ ಇನ್ನು ಅರ್ಧ ಜ್ಯೂಸ್ ಮಾಡ್ಕೊಂಡು ಕುಡಿದು, ಇನ್ನು ಅರ್ಧ ಹಾಗೆ ಇಟ್ಟಿದ್ದೀನಿ. ಇವೆಲ್ಲ ಬಾಕ್ಸಸ್ಸಲ್ಲಿ ಬೋಂಡದ ಮೆಣಸಿನ್ಕಾಯಿ ಆಗಿರ್ಬೋದು, ಹಾಗೆಯೇ ಏನು ಕೊತ್ತಂಬರಿ ಸೊಪ್ಪಾಗಿರ್ಬೋದು, ತರಕಾರಿಗಳು ಈ ರೀತಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಈ ರೀತಿ ಎಲ್ಲನೂ ಎಲೆ ಮಾತ್ರ ಎಲ್ಲ ಬಿಡಿಸ್ಬಿಟ್ಟು ಈ ರೀತಿ ಸ್ಟೋರ್ ಮಾಡಿದ್ದೀನಿ. ಹಾಗೆಯೇ ಕರಿಬೇವು, ಕೊತ್ತಂಬರಿ, ಹಾಗೆಯೇ ಬೋಂಡದ ಮೆಣಸಿನ್ಕಾಯಿ, ಹಾಗೆಯೇ ಇದು ಏನು ಬೆಂಡೆಕಾಯಿ ಆಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಈ ರೀತಿ ಎಲ್ಲನೂ ಕೂಡ ಸ್ಟೋರ್ ಮಾಡಿದ್ದೀನಿ. ಕೆಳಗಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ಇದನ್ನು ಅಷ್ಟೇ ಐಸ್ ಅಂದರೆ ಫ್ಯಾಮಿಲಿ ಪ್ಯಾಕ್ ಮಿಲ್ಕಿ ಮಿಸ್ಟ್ ಇರ್ಬೋದು, ಅಮೂಲ್ ಇರ್ಬೋದು, ಈ ಥರ ಏನು ಅದರೊಳಗಡೆ ಫ್ಯಾಮಿಲಿ ಪ್ಯಾಕ್ ತಂದು ನಾವೇನು ತಿಂದಿಲ್ಲ. ನನ್ನ ಫ್ರೆಂಡ್ ಮನೇಲಿ ಅವರೆಲ್ಲ ತಂದು ಅಭ್ಯಾಸ ಇದೆ ಅಲ್ವಾ, ಅವ್ರ ಮನೇಲಿ ಬಾಕ್ಸಸ್ ಎಲ್ಲ ವೇಸ್ಟ್ ಆಗಿತ್ತು. ಹಾಗಾಗಿ ನನಗೆ ಫ್ರಿಜ್ ಆರ್ಗನೈಸ್ ಮಾಡೋಕ್ಕೆ ತರಕಾರಿ ಎಲ್ಲನೂ ಕೂಡ ಅದರೊಳಗಡೆ ಹಾಕಿಡೋಣ ಅಂತ ಅಂದ್ಬಿಟ್ಟು ಅವ್ರ ಮನೆಯಲ್ಲೇ ಇಸ್ಕೊಂಡು ಬಂದಿದ್ದೆ. ಈ ರೀತಿ ಎಲ್ಲನೂ ಕೂಡ ತರಕಾರಿ ಎಲ್ಲನೂ ಸ್ಟೋರ್ ಮಾಡಿಟ್ಟರೆ ತಂದಾಗ ಎಷ್ಟು ಉಳಿತಾಯ ಆಗುತ್ತೆ ಅಂದರೆ ನಿಜವಾಗ್ಲೂ ಒಂದೊಂದ್ಸಲ ಫ್ರಿಜ್ ಇಲ್ದಲೇ ಇದ್ದಾಗ ನನಗಂತೂ ಟೆನ್ಷನ್ ಆಗಿಬಿಟ್ಟಿತ್ತು. ನಾನು ಒಂದು ಸರ್ತಿ ಒಂದು 100 ರುಪೀಸ್ ತರಕಾರಿ ತಂದೆ 2 ದಿನಕ್ಕೇ ಹಾಳಾಗ್ತಾಯಿತ್ತು, ಆ ರೀತಿ ಇತ್ತು. ಈ ರೀತಿ ನಾವು ಒಂದೊಂದು ತರಕಾರಿ ತಂದಾಗ ಒಂದೊಂದು ಬಾಕ್ಸಿಗೆ ಒಂದೊಂದು ತರಕಾರಿನ ಸ್ಟೋರ್ ಮಾಡಿ ಇಟ್ಟಿದ್ದಷ್ಟು ಒಂದು ವಾರ ನಮಗೆ ಯಾವುದೇ ಥರ ತಲೆನೋವಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ಗೋರಿಕಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಹಾಗೆಯೇ ಇದು ಕೋಸು, ಎಲೆಕೋಸು ಇದೆ. ಈ ರೀತಿ ಎಲ್ಲ ಬಾಕ್ಸ್ಗಳಿಗೆ ಸ್ಟೋರ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಅದಾದರೆ ಇದು ತರ್ಡ್ ಸ್ಟೆಪ್ಪು. ಇಲ್ಲಿ ಪುಳಿಯೋಗರೆ, ಬೆಳಗ್ಗೆ ಪುಳಿಯೋಗರೆ ಗೊಜ್ಜು ಮಾಡಿದ್ನಲ್ವ, ಅದು ಸ್ವಲ್ಪ ಮಿಕ್ಕಿತ್ತು. ಹಂಗಾಗಿ ಯಾವಾಗಾದ್ರು ಯೂಸ್ ಮಾಡ್ಕೋಬೋದಲ್ವ, ಅದೇನು ಹಾಳಾಗಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿದೆ. ಅದಾದಮೇಲೆ ಹಾಲು ಇಟ್ಟಿದ್ದೀನಿ, ಇದನ್ನು ನೈಟ್ ಕಾಯಿಸಿಡಬೇಕು. ಅದಾದ ನಂತರ ಇಲ್ಲಿ ಏನಾದರೂ ಜ್ಯೂಸ್ ಗೀಸ್ ಮಾಡಬೇಕು ಅಂದಾಗ ಸ್ವಲ್ಪ ನೀರಿರಲಿ, ಕೋಲ್ಡಾಗಿರೋದು ಅಂತ ಇಟ್ಟಿದ್ದೀನಿ. ಇಲ್ಲಿ ಬಂದರೂ ಸ್ವಲ್ಪ ಬ್ಲ್ಯಾಕ್ದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು ಇಟ್ಟಿದ್ದೀನಿ. ಇದಾದಮೇಲೆ ಇಲ್ಲಿ ಮೊಸರು ಇಟ್ಟಿದ್ದೀನಿ. ಮೊಸರು ಸ್ವಲ್ಪ ಮಿಕ್ಕಿತ್ತು ಅಂತ ಅಂದ್ಬಿಟ್ಟು ಏನಾದರೂ ಎಪ್ಪಾಕಬೇಕು ಅಂದರೆ ಅಥವಾ ಎಕ್ಸ್ಟ್ರಾ ಏನಾದರೂ ಊಟ ಮಾಡಬೇಕಾದ್ರೆ ನಮಗೆ ಮೊಸರು ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಇನ್ನು ಮಿಕ್ಕಿದ್ದು ಒಂದೆರಡು ಅರ್ಧ ಪ್ಲಾಸ್ಟಿಕ್ ಬಾಕ್ಸ್ಗಳಿದೆ. ಇನ್ನು ಬೇರೆ ಏನಾದರೂ ತರಕಾರಿ ತರ್ತೀವಲ್ಲ ಎಕ್ಸ್ಟ್ರಾ, ಅದಕ್ಕೇನಾದರೂ ಹಾಕಿಡ್ಬೋದು. ಅಂದರೆ ಪುದೀನ ಸೊಪ್ಪು ಎಲ್ಲ ತರ್ತೀವಲ್ವ, ಅದನ್ನು ಎಲ್ಲನೂ ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಿಡ್ಬೋದು ಅಂತ ಸುಮ್ಮನಾಗಿದ್ದೀನಿ. ತೆಂಗಿನಕಾಯಿನ ತುರಿದಿಲ್ಲ, ಹಾಗೆ ಇಟ್ಟಿದ್ದೀನಿ, ಬೆಳಗ್ಗೆ ತಾನೇ ಚೆಚ್ಚಿದ್ದು. ಇದರಲ್ಲಿ ಕಪ್ಪು ಕವರಲ್ಲಿರೋದು, ಬ್ಲ್ಯಾಕ್ ಕವರಲ್ಲಿ ಹುಣಸೆ ಹಣ್ಣು ಇಟ್ಟಿದ್ದೀನಿ. ಅದು ಬಿಟ್ಟರೆ ಅದೇ ತೆಂಗಿನ ತುರಿ ಎಲ್ಲನೂ ತುರಿದಿಟ್ಕೋಬೇಕು. ತುರಿದಿಟ್ಕೊಂಡಿದ್ದೆ ಖಾಲಿ ಆಯಿತು. ಈಗ ಅರ್ಜೆಂಟಿಗೆ ಅಂತ ಬೆಳಗ್ಗೆ ತುರಿಯೋಕ್ಕಾಗಲಿಲ್ಲ, ಹಾಗೆಯೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟೆ. ಇದು ಬಂದು ಕೆಳಗಡೆ ಎಕ್ಸ್ಟ್ರಾ ಟ್ರೇ ಅಂತ, ಇದರೊಳಗಡೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಕೆಲವೊಂದು ಫ್ರಿಜ್ಗೆಲ್ಲನೂ ಫ್ರಿಜ್ ಸ್ಟ್ಯಾಂಡ್ ಇಲ್ಲ ಅಂದ್ರೂ ಇದೇ ಸ್ಟ್ಯಾಂಡಾಗಿ ಕನ್ವರ್ಟ್ ಆಗುತ್ತೆ. ಚೆನ್ನಾಗಿದೆ. ಫ್ರಿಜ್ ಸ್ಟೋರ್ ಸಿಕ್ಕಿರೋದಕ್ಕೂ ಅದಕ್ಕೂ ನನಗೊಂಥರ ಖುಷಿ ಅಂತ ಅನ್ನಿಸ್ತು. ಇದಕ್ಕೆ ಇನ್ನೊಂದು ಹೇಳ್ತೀನಿ, ಲೈಟ್ ಇಲ್ಲ, ಲೈಟ್ ಹಾಳಾಗಿದೆ. ಬಂದು ಒಂದಿನ ಫಿಕ್ಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಯಾವತ್ತು ಬರ್ತಾರೆ ಅಂತ. ಫೈನಲ್ಲಾಗಿ ನಮ್ಮನೆ ಸಿಂಗಲ್ ಡೋರ್ ಫ್ರಿಜ್ಜು ಆರ್ಗನೈಸ್ ಈ ರೀತಿ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ತುಂಬ ದಿವಸದಿಂದ ಕೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಫ್ರಿಡ್ಜ್ ಟೂರ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. Thank you for watching. Bye, take care.